ಮದುವೆಯ ತಯಾರಿಯಲ್ಲಿದ್ದಂತಹ ಮನೆಯಿಂದ ಮದುಮಗಳು ನಾಪತ್ತೆಯಾಗಿರುವಂತಹ ಘಟನೆ ಬಿಸಿ ರೋಡಿನ ಪಲ್ಲಮಜಲು ಎಂಬಲ್ಲಿ ನಡೆದಿದ್ದು, ಬಂಟ್ವಾಳ ನಗರದ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಅಶ್ಫಿಯಾ ಇಪ್ಪತ್ತ ಒಂದು ವರ್ಷದ ನಾಪತ್ತೆಯಾಗಿರುವಂತಹ ಯುವತಿ. ಡಿಸೆಂಬರ್ ಹದಿನಾಲ್ಕರಂದು ಅಶ್ಫಿಯಾಲನ್ನ ಬಿ ಮೂಡಾ ಗ್ರಾಮದ ಬಂಟ್ವಾಳದ ಯುವಕನೋರ್ವನಿಗೆ ಮದುವೆ ಮಾಡುವುದಾಗಿ ಹಿರಿಯರೊಂದಿಗೆ ಮಾತುಕತೆ ಮಾಡಿ ಯುನಿಟಿ ಸಭಾಂಗಣದಲ್ಲಿ ಮದುವೆ ನಿಶ್ಚಯಿಸಲಾಗಿತ್ತು. ಡಿಸೆಂಬರ್ ಹದಿನಾಲ್ಕರಂದು ಮುಂಜಾನೆ ಮೂರು ಮೂವತ್ತರ ತನಕ ಆಕೆ ಮನೆಯಲ್ಲೇ ಮಲಗಿದ್ದು, ಆ ಬಳಿಕ ಬೆಳಿಗ್ಗೆ ನಾಲ್ಕೂವರೆ ಸುಮಾರಿಗೆ ನೋಡಿದಾಗ ನಾಪತ್ತೆಯಾಗಿದ್ರು. ಎಲ್ಲೆಡೆ ಹುಡುಕಿದ್ರೂ ಪತ್ತೆಯಾಗಿಲ್ಲ ಎಂದು ಸಹೋದರ ಪೊಲೀಸರಿಗೆ ದೂರನ್ನು ನೀಡಿದ್ದಾರೆ. ಬಂಟ್ವಾಳ ನಗರ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಆಕೆಗಾಗಿ ಶೋಧವನ್ನ ನಡೆಸುತ್ತಿದ್ದಾರೆ.
ನಂಡೆ ಪೇರು ಅಶ್ಫಿಯಾ. ನಕ್ಕು ಈ ಮಂಜಿಲ ಇಷ್ಟ ಇಲ್ಲ ಅಂತ ಅವತ್ತುಲ ಅರ್ಚಿತು ಫೋರ್ಸ್ಲಿ ಐತು ಈ ಮಂಜಿಲ ಒಪ್ಪಾಟಿರೆ. ಚೆರ್ಕಗೆ ಬಿಸೆ ಗೊಂತಿಂತ ಫಸ್ಟ್ ಎಂಗೇಜ್ಮೆಂಟ್ ಅವಡು ಮುನ್ನೂರ ಚೆರ್ಕ ರಬ್ಬ ಕಾಲ್ ಪೈಡು ಹಂಗ ಕೇರ್ ಹಾಕಿಟ್ಲೆ. ಪಿನ್ನಂಗ್ ನಕ್ ಇಷ್ಟ ಇಲ್ಲ ಅಂತ ಹಂಗ ಒಂದು ಕೇರ್ ಹಾಕಿಟ್ಲೆ. ಅದಕ್ಕೆ ನಾನು ಲವರ್ ಎಂದು ನಂಡೆ ಬಿಳ್ಚಿ ಬಂದ್ರಲ್ಲ, ನಾನೇ ನನ್ನ ಲವರ್ ನಾ ಬಿಳ್ಚಿರಿ ನಂಗ ಪೊಯ್ಚಂತ. ಪಿನ್ನ ಬಂಗಾರ ಎರ್ತ ಬಂದ್ರೆ ಚಂದರಾರು ಬಂಗಾರ ಎಂದು ಮೆರ್ತ ಬಂತ್ಲೆ ಎಲ್ಲ ಅವತುಲುಂಡು.